ನಮ್ಮ ಸರ್ ಅವರು ಕುಂಟಕಲ್ಲು ರಮೇಶ್ ಆಚಾರ್ಯ ಇವರ ಮಾರ್ಗದರ್ಶನದಲ್ಲಿ ಇದು ಯಕ್ಷಗಾನ ಮೇಕಪ್ ಮಾಡ್ತಾ ಇದ್ದಾರೆ. ದ್ವಿತೀಯ ಮೇಕಪ್ ಆಗ್ತಾ ಇದೆ. ದೇವಿಯದ್ದು ಮೇಕಪ್ ಆಗಿದೆ. ಇಲ್ಲಿ ಹಲವಾರು ಯೂಟ್ಯೂಬ್ನವರು ಕೆಲವರು ಬಂದೇ ನೋಡಿದ್ದಾರೆ ಇಲ್ಲಿ. ಅಕ್ಕ, ನಿಮ್ದು ಯಾವ ಯೂಟ್ಯೂಬ್?
ಮಲ್ನಾಡು ಕೆಫೆ ಕೊಪ್ಪ.
ಮಲ್ನಾಡು ಕೆಫೆ ಅಂತ ಎಲ್ಲಿಂದ ಬಂದಿದ್ದಾರೆ ನೋಡಿ. ಹಾಂ, ಏನು ಹೆಸರಮ್ಮ ನಿಮ್ಮದು?
ಸುಜಾತ.
ಸುಜಾತ. ಹಾಂ, ಅವರು ಮಾಡ್ತಾ ಇದ್ದಾರೆ. ಇವರು ಸ್ಟುಡಿಯೋದಲ್ಲಿ ನೋಡಿ. ಇದು ನಮ್ಮ ಬಲಗಳು, ಬ್ರಹ್ಮ ದೇವರ ದೇವೇಂದ್ರನ ಬಲಗಳು. ಮಧು ಕೈಟಭರ ವೇಷ ಆಗ್ತಾ ಉಂಟು. ಏ ಚರಿಷ್ಮಾ, ಈಶ್ವರ ಈಶ್ವರನ ವೇಷ ಬರ್ತಾ ಉಂಟು. ಹಲವಾರು ವೇಷಗಳು ಆಚೆ ಕಡೆಯಿಂದ ಹೋಗಿದ್ದೇವೆ. ಮಾಲಿನ್ಯ ಪಾತ್ರಧಾರಿಯ ವೇಷವಾಗಿದೆ, ಮಾಲಿನ್ಯ ಪಾತ್ರದ ವೇಷ ಆಗಿದೆ. ಏನಾಯಿತು? ಆ ವಿದ್ಯುನ್ಮಾಲಿ, ವಿದ್ಯುನ್ಮಾಲಿ ನಮ್ಮ ಜಯರಾಮ್ ಕುಕ್ಕಾಜೆ ಅವರ ಇವರ ವೇಷಭೂಷಣ. ಜಯರಾಮಣ್ಣ ವೇಷ ಅಂದ ಪುದರೇನ ಇರ್ನ ವೇಷಭೂಷಣದ ಪುದರೇನ?
ಗಣೇಶ್ ಕಲಾರ್ಸ್.
ಗಣೇಶ್ ಕಲಾ ಕಾರ್ಡ್ಸ್, ಕಲಾ ಆರ್ಟ್ಸ್, ಉರ್ವ. ಉರ್ವ ಇವರ ಊರು ಕುಕ್ಕಾಜೆ. ಉರ್ವ, ಉರ್ವದಲ್ಲಿ ಇವರ ಶಾಪ್ ಇರಬೇಕು ನೋಡಿ. ಹ್ಞೂ ಹ್ಞೂ ಮಹಿಷಾಸುರನಿಗೆ ಬಣ್ಣ ಬಳಿತಿದ್ದಾರೆ ನಮ್ಮ ನಾಗರಾಜ್ ಆಚಾರ್ಯ ಉದ್ಯಾವರ ಇವರು. ಆ್ಯಕ್ಚುಲಿ ಇವರು ಹಿರಿಯಡ್ಕ ಮೇಳದಲ್ಲಿ ಕಲಾವಿದರಾಗಿದ್ದಾರೆ. ಸುಮಾರು ಐದು ವರ್ಷದಿಂದ ಅದೇ ಮೇಳದಲ್ಲಿದ್ದಾರೆ. ಬಣ್ಣದ ವೇಷಧಾರಿ ಕೂಡ ಹೌದು. ಹಾಗಾಗಿ ಬಣ್ಣದ ವೇಷ ಅವರಿಗೆ ಕಲಾತಲ ಮೂಲಕ ಅಂದ್ರೆ ತಪ್ಪಲ್ಲ. ಆ ರೋಹಿತ್ ವೇಷಧಾರಿ ಯಾವ ಮೇಳದಲ್ಲಿ? ಯಾವ ಮೇಳದಲ್ಲಿ? ಹವ್ಯಾಸ ಹವ್ಯಾಸಿ ಮೇಳದ. ಹಾಂ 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 ಹ್ಞೂ.
ಹಾಂ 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 ಇವರು ಮಧು ಮಧು ವೇಷಧಾರಿ. ನಾವು ಮೋಹನ ಮಧು ವೇಷಧಾರಿ ಅಂತ ಕಟೀಲು ಮೇಳದವರು. ನೋಡಿ, ಈಗ ಮೇಳ ಸ್ಟಾರ್ಟ್ ಆಗಲಿಲ್ಲ, ಹಾಗಾಗಿ ಎಲ್ಲ ಇಲ್ಲಿದ್ದಾರೆ. ಹಾಂ, ಏನು ವೇಷಧಾರಿ ಅಣ್ಣ? ಮಧು. ಹಾಂ ಹಾಂ ಸುಪಾರ್ಕ. ಹಿಂದಿನ ಕಾಲದಲ್ಲಿ ಹೇಗೆ ಮಧು ವೇಷ ಹಾಕ್ತಾ ಇದ್ರು ಹಾಗೆ ಹಾಕಿದ್ದಾರೆ. ಟೋಪನ್ ಇಟ್ಟು ಮಾಡ್ತಾರೆ. ಈಗ ಕಿರೀಟ ಎಲ್ಲ ಇಡ್ತಾರೆ, ನಿಜವಾಗಿ ಹಾಗಿರುವುದಿಲ್ಲ, ಟೋಪನ್ ಇಟ್ಟೆ ಮಾಡೋದು. ಈಗ ಕೆಲವರು ಅದಕ್ಕೆಲ್ಲ ಬೆಳಗ್ಗೆ ಬಣ್ಣ ಎಲ್ಲ ಸೇರಿಸಿ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಆದರೆ ಹಿಂದಿನ ಕಾಲ ಪರಂಪರಾಗತವಾಗಿ ವೇಷ ಮಾಡಿದ್ದಾರೆ ನೋಡಿ.